ಶ್ರೀ ಸಾಗರ್ ಖಂಡ್ರೆ ಅವರು ಇಡೀ ಅತ್ಯಂತ ಕಿರಿ ವಯಸ್ಸಿನಲ್ಲಿ ಎಂ ಪಿ ಆಗಿ ಅತ್ಯಂತ ಉತ್ಸಾಹ ಮತ್ತು ಚಟುವಟಿಕೆಯಿಂದ ಕೆಲಸ ಮಾಡ್ತಾ ಇರುವುದು ನಮಗೆಲ್ಲ ಹೆಮ್ಮೆ, ಸಂತೋಷ ಆಗಿದೆ. ಇಂಥ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಎಂ ಪಿ ಆಗಿ ಅಲ್ಲಿ ಸಂಸತ್ತಿನಲ್ಲಿ ರೈತರ ಬಗ್ಗೆ, ಬಡವರ ಬಗ್ಗೆ, ನಿರುದ್ಯೋಗದ ಬಗ್ಗೆ ಧ್ವನಿ ಎತ್ತಿದ್ದು ಎಲ್ಲರಿಗೂ ಆನಂದ, ಆಶ್ಚರ್ಯ ಆಗಿದೆ ಮತ್ತು ಖುಷಿಯಾಗಿದೆ. ಅನೇಕ ಬಡವರ ಕಣ್ಣೀರನ್ನ ಅವರು ಒರೆಸಿದ್ದಾರೆ. ಅಷ್ಟೇ ಅಲ್ಲ, ಮನೆ ಇಲ್ದವರಿಗೆ ಮನೆ, ಸಾವಿರಾರು ಮನೆಗಳನ್ನ ಕೊಡುವುದರಲ್ಲಿ ಅವರು ಮಗ್ನರಾಗಿದ್ದಾರೆ. ಭವಿಷ್ಯದಲ್ಲಿ ಅವರೊಬ್ಬ ಸಮರ್ಥ ನಾಯಕರಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಅವರ ಕಾರ್ಯದ ವೈಖರಿಯಿಂದ ಎಲ್ಲರಿಗೂ ಗೊತ್ತಾಗಿದೆ. ಈ ಭಾಗದ ಕೊರತೆಗಳನ್ನ ನೀಗಿಸಲಿ ಅಂತ ಅವರಿಗೆ ಶುಭ ಹಾರೈಸಿ, ಅಂಥ ಸಾಗರ್ ಖಂಡ್ರೆಯವರು ಇನ್ನೂ ನಾಲ್ಕು ವರ್ಷ ಅವಧಿಯಲ್ಲಿ ಬಹಳ ಒಳ್ಳೆ ಕಾರ್ಯ ಮಾಡಲಿ.